ಈಗೆಲ್ಲ ಯಾವುದಕ್ಕೆ ಆದರೆ ಒಂದು ನಿಯಂತ್ರಣ ಬೇಕು. ಅಲ್ಲಿ ಬೇರೆ ದೇಶಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ನೋಡಿ ಯಾಕೆ ಮಾತನ್ನು ಹೇಳಿದೆ ಅಂದರೆ, ಇಲ್ಲಿ ಒಂದು ಆನೆಧಾಮ ಮಾಡಬೇಕು ಮಾಡ್ತೇವೆ ಅಂಥೇಳಿ ಒಂದು ಪ್ರೋಗ್ರಾಮ್ ಮಾಡಿದರು. ಅಥವಾ ನಾವಿಲ್ಲೆಲ್ಲೋ ಕೆಲವು ಇದಕ್ಕೆ ಈಗ ಬೇಲಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಬೇಲಿ, ಕರೆಂಟ್ ಬೇಲಿ ಅಥವಾ ಆನೆಧಾಮ ಇವು ಯಾವ ಕೂಡ ಆನೆಗಳು ಈಗಾಗಲೇ ಬೇರೆ ಬೇರೆ ದೇಶಗಳಲ್ಲಿ ಇದು ಮಾಡಿ ಫೇಲ್ ಆಗಿರ್ತಕ್ಕಂತಹ ಯೋಜನೆಗಳು. ಇವನ್ನೇ ನಾವು ಮತ್ತಿಲ್ಲಿ ಮಾಡಿ ಇದಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರೆ ಬಹುಶಃ ವ್ಯರ್ಥ ಪ್ರಯತ್ನ ಆಗಬಹುದು. ಯಾಕಂದರೆ ಸಿಲೋನಲ್ಲಿ ಆನೆಗಳು ಬಹಳ ಉಪಟಳ ಮಾಡ್ತಿದ್ದವು. ಅಲ್ಲಿ ನಮಗಿಂತ ಆನೆಗಳ ಸಂಖ್ಯೆನೂ ಜಾಸ್ತಿ ಇದೆ ಮತ್ತು ಅವು ಸ್ವಲ್ಪ ಸಣ್ಣ ಸೈಜ್ ಆನೆಗಳು. ಅವು ಸ್ವಲ್ಪ ಎಲ್ಲ ದಾಳಿ ಮಾಡಿದಾಗ ಅಲ್ಲಿ ಆನೆಧಾಮ ಮಾಡಿದರು. ಆನೆಧಾಮ ಮಾಡಿ ಅದು ಒಂದೇ ಸರಿ ಆನೆ ಅದೆಲ್ಲಿಂದ ಕಿತ್ತು ಹೊರಗಡೆ ಬಂದು ಅವು ಎಲ್ಲ ಊರು ತುಂಬ ನುಗ್ಗಿ ನೂರಾರು ಜನರ ಪ್ರಾಣ ಹೋಗಿ ಬಹಳ ದೊಡ್ಡ ಅನಾಹುತ ಆಯಿತು. ಮತ್ತು ಆ ಆನೆಧಾಮದ ಯೋಜನೆ ಬಿಟ್ಟು ಅವರು ಮತ್ತೆ ಹೆಚ್ಚುವರಿ ಆನೆಗಳನ್ನು ವನ್ಯಜೀವಿ ಇಲಾಖೆನೇ ಸಾಯಿಸುವಂತಹ ಕಾ ಇದನ್ನು ಕೆಲಸನ ಮಾಡಿದರು. ಅದೇ ರೀತಿ ಕೀನ್ಯಾದಲ್ಲಿ ಆನೆಗಳು ಉಪಟಳ ತಾಳಕ್ಕಾಗ್ದೇ ಅವರು ಏನು ಮಾಡಿದರು, ಒಂದಷ್ಟು ಬೇರೆ ಬೇರೆ ಯೋಜನೆಗಳನ್ನು ಮಾಡಿದರು. ಇಲ್ಲ ಮತ್ತು ಇದು ಹೆಚ್ಚುವರಿ ಆನೆಗಳು ಅಂಥೇಳಿ ಅವನ್ನ ಸಾಯಿಸೋದಕ್ಕೆ ಮತ್ತು ಆನೆಗಳ ಮಾಂಸನ ತಿನ್ನಿ ಅಂತ ಹೇಳಿ ಕೂಡ ಸರ್ಕಾರನೇ ಘೋಷಣೆ ಮಾಡುವಂತಹ ಒಂದು ಇದಾಯಿತು. ಇದರಲ್ಲಿ ನಾನು ನಾನು ಅಧ್ಯಯನ ಮಾಡಿದ ಪ್ರಕಾರ ದಕ್ಷಿಣ ಆಫ್ರಿಕಾದಲ್ಲಿ ಬಹಳ ಒಂದು ಸದ್ಯಕ್ಕೆ ಸೂಕ್ತವಾದ್ದು ಮತ್ತು ಯಶಸ್ವಿಯಾದ ಒಂದು ಯೋಜನೆ ಇದೆ. ಅದು ಬಹಳ ಸೂಕ್ತ ಆಗುತ್ತೆ. ಆ ಬಗ್ಗೆ ಎಲ್ಲರೂ ಚಿಂತನೆ ಮಾಡಬೇಕು ಅಂಥೇಳಿ ನನಗನ್ನಿಸ್ತು. ಅದು ಏನಂತಂದರೆ ಈ ಸೇವ್ ಎಲಿಫೆಂಟ್ ಅಂತ ಒಂದು ಇದಿದೆ, ಆನೆಯನ್ನು ರಕ್ಷಿಸುವಂಥ ಕಾರ್ಯಕ್ರಮ. ಇದಕ್ಕೆ ಏನು ಮಾಡ್ ಮಾಡ್ತಿದ್ದಾರೆ ಮಾಡಿದ್ದಾರೆ ಅಲ್ಲಿ ಅಂತಂದರೆ, ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಹತ್ತು ಹನ್ನೆರಡು ಸೆಂಟ್ರನ್ನ, ಅಂದರೆ ಸಾವಿರಾರು ಆನೆಗಳ ವಾಸಸ್ಥಾನದಲ್ಲೇ ಅವನ್ನ ಒಂದು ಹತ್ತನ್ನೆರಡು ಕಡೆ ಮಾಡಿ, ಅದು ರೋಮ್ ಟು ರೂಮ್ ಅಂತ, ರೋಮ್ ಟು ರೂಮ್ ಅನ್ನುವಂಥ ಯೋಜನೆ ಅದು. ರೋಮ್ ಟು ರೂಮ್, ರೋಮ್ ಅಂದರೆ ರೋಮಿಂಗ್ ಅಂದರೆ ಹಿಂಗೆ ಬಿಡಾಡಿಗಳು ಅಂತ. ಈ ಬಿಡಾಡಿಯಾಗಿ ಎಲ್ಲೆಲ್ಲೋ ತಿರುಗುವಂಥ ಏನಿರ್ತವೆ ಇವನ್ನ ಒಂದು ರೂಮ್ ಅದ ಒಳಗೆ, ಅಂದರೆ ಒಂದು ಕಡೆ ಅವನ್ನ ಬಂದೋಬಸ್ತ್ ಮಾಡುವಂಥದ್ದು ಅದು ರೋಮ್ ಟು ರೂಮ್ ಅಂತ ಒಂದು ಯೋಜನೆ ಇದೆ. ಇದಕ್ಕೆ ಅಲ್ಲಿ ಸಾರ್ವಜನಿಕರಿಂದ ಮತ್ತು ಕಂಪನಿಗಳಿಂದ ಇಡೀ ಪ್ರಪಂಚದಾದ್ಯಂತ ಇವತ್ತು ನೀವು ರೋಮ್ ಟು ರೂಮ್ ನೀವು ಯಾರು ಬೇಕಾದರೂ ನೀವು ವೆಬ್ಸೈಟಲ್ಲಿ ಸಿಕ್ಕುತ್ತೆ. ಆ ಸಿಕ್ಕರೆ ಆ ಸೇವ್ ಎಲಿಫೆಂಟ್ ಇದಕ್ಕೆ ನಾವು ಕೂಡ ಎಷ್ಟು ಬೇಕಾದರೂ ಹಣ ಕೊಡ್ಬೋದು. ನಾವು ಭಾರತದಲ್ಲಿ ಇದ್ಕೊಂಡು ಕೂಡ ನಾನು ಒಂದು ಆನೆಗೆ ಎಷ್ಟು ಬೇಕೋ ಅಥವಾ ಒಂದು ಹೊತ್ತಿನ ನಾನು ಆನೆಯ ಆಹಾರಕ್ಕೆ ಕೂಡ ನಾನು ಕೊಡ್ತೇನೆ, ಕಾಂಟ್ರಿಬ್ಯೂಟ್ ಮಾಡ್ತೇನೆ ಅಂದರೆ ನಿಮ್ಗೆ ಕಳ್ಸೋಕ್ಕೆ ಅಲ್ಲಿ ಸಹಾಯ ಮಾಡೋಕ್ಕೆ ವ್ಯವಸ್ಥೆ ಇದೆ. ಇದು ಅವರು ಎರಡು ಸಾವಿರದ ಹತ್ತರಲ್ಲಿ ಇದನ್ನು ಶುರು ಮಾಡಿದರು. ಅದು ಎರಡು ಸಾವಿರದ ಒಂದು ಹನ್ನೆರಡು ಹದಿನೈದನೇ ಇಸ್ವಿ ಹೊತ್ತಿಗೆ ಹತ್ತು ಸಾವಿರ ಆನೆಗಳಿಗೋಸ್ಕರ ದಕ್ಷಿಣ ಆಫ್ರಿಕಾ ಖಂಡದಲ್ಲಿ ಪ್ರಾರಂಭ ಮಾಡಿದರು. ಇವತ್ತದು ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಆನೆಗಳಿದ್ದಾವೆ ಈ ರೂಮ್ ಟು ರೂಮ್ ಇದರಲ್ಲಿ. ಅಲ್ಲಿ ಆನೆಗಳು ಅಲ್ಲೇ ಇರಬೇಕು. ಅವು ಅವು ಎಷ್ಟು ದಿವಸ ಇರ್ತವೆ ಅಷ್ಟು ದಿವಸ ನೋಡ್ಕೋತವೆ. ಅವು ಸಂತಾನ ಅಭಿವೃದ್ಧಿ ಆಗಿದೆ. ಅವುಗಳು ಅವುಗಳ ಪಾಡಿಗೆ ಅವ್ರದ್ದು ಅವುಗಳದ್ದೇ ಒಂದು ಪ್ರಪಂಚ, ಅಂದರೆ ಹೊರಗಡೆ ಹೋಗೋಕ್ಕಿಲ್ಲ, ಅದು ಬಂದೋಬಸ್ತಿದೆ ಅದಕ್ಕೆ. ಒಳಗಡೆ ಅವು ಎಷ್ಟು ವೃದ್ಧಿ ಆಗ್ಬೋದು, ಅವಕ್ಕೆ ಅಲ್ಲಿ ಹಸಿವಾಗಲಿ ಅಥವಾ ಮತ್ತೊಂದಾಗಲಿ ಯಾವುದೇ ಕೊರತೆ ಇಲ್ಲದಿದ್ದ ರೀತಿಯಲ್ಲಿ ನೋಡ್ಕೊಳ್ಳುವಂಥ ರೂಮ್ ಟು ರೂಮ್ ಪ್ರೋಗ್ರಾಮ್ ಇದೆ, ಒಂದು ಯೋಜನೆ ಮಾಡಿದ್ದಾರೆ. ನಾನು ನೋಡಿದ ಹಾಗೆ ಅದರ ಬಗ್ಗೆ ತಿಳ್ಕೊಂಡ ಹಾಗೆ ಅದು ಭಾಳ ಒಂದು ಇದ್ದಿದ್ರಲ್ಲಿ ಸರಿಯಾದ ಯೋಜನೆ ಅಂತ ಕಾಣಿಸುತ್ತೆ. ಇಲ್ಲಾಂದರೆ ಯಾವುದೇ ಜೀವಿಗೆ ಒಂದು ಸ ನೈಸರ್ಗಿಕವಾದ ಒಂದು ಸಹಜವಾದ ನಿಯಂತ್ರಣ ಇರಬೇಕು. ಅದು ಮನುಷ್ಯನಿಗಾದರೂ ಅಷ್ಟೇ. ಮನುಷ್ಯ ಈಗ ನಾವು ಸಾಯಕ್ಕೆ ತಯಾರಿಲ್ಲ, ಹುಟ್ಟಿಸೋದು ನಿಲ್ಲಿಸಲ್ಲ ಅಂದ್ರೆ ಆಗಲ್ಲ. ಯಾವ್ದಾದ್ರು ಒಂದಾಗಬೇಕಿಲ್ಲ, ಸಾಯಕ್ಕೆ ತಯಾರಾಗಬೇಕು, ಇಲ್ಲ ಹುಟ್ಟಿಸೋದು ನಿಲ್ಲಿಸಬೇಕು. ಎರಡನ್ನೂ ಮಾಡದಿದ್ದರೆ ಈ ಪರಿಸರವೇ ನಮ್ಮ ಒಂದು ಏನೋ ಒಂದು ದಾರಿ ಕಂಡುಕೊಳ್ಳುತ್ತೆ. ಹಾಗೆಯೇ ಆನೆಗಳಿಗೆ ಕೂಡ ಈಗ ಒಂದಕ್ಕೆ ಎರಡು ಸಂಖ್ಯೆ ಆಗಿದೆ ಅಂತಂದರೆ ಅಷ್ಟು ಆನೆಗಳಿಗೆ ನಾನು ನೀವು ಹೇಳಿದ ಹಾಗೆ ಒಂದು ಆನೆಗೆ ಇಷ್ಟು ಆಹಾರ ಬೇಕು ಅಂತಂದರೆ ಎಲ್ಲಿಂದ ತರ್ತವೆ? ಆಮೇಲೆ ಇನ್ನೊಂದು ಏನಾಗಿದೆ ಅಂತಂದರೆ, ಈ ಯಾವಾಗ ತಮ್ಮ ಸ್ವಂತ ಮೂಲಸ್ಥಾನಗಳಿಂದ ಹೊರಗಡೆ ಬಂದ ಆನೆಗಳು ಏನಿದ್ದಾವೆ, ಈ ಆನೆಗಳು ಇತ್ತೀಚೆಗೆ ಏನು ಮಾಡ್ಕೊಂಡಿದ್ದಾವೆ ಅಂದರೆ ಈ ಊರು ರೈತರ ಬೆಳೆಗಳ ಮೇಲೆ ದಾಳಿ ಮಾಡೋಕ್ಕೆ ಶುರು ಮಾಡಿದ್ದಾವೆ. ಯಾಕಂದರೆ ಈ ಹೊರಗಡೆ ಬಂದು ರೈತರ ಬೆಳೆಗಳಲ್ಲಿ ಪೌಷ್ಟಿಕವಾದ ರುಚಿಕರವಾದ ಆಹಾರ ಅವಕ್ಕೆ ಸಿಕ್ಕಕ್ಕೆ ಶುರುವಾಯಿತು. ಅದು ಅದನ್ನು ಒಂದು ಸರಿ ಅಭ್ಯಾಸ ಮಾಡ್ಕೊಬಿಟ್ರೆ ಮತ್ತೆ ಅವು ಪುನಃ ಕಾಡಿಗೆ ಹೋಗೋಕ್ಕೆ ತಯಾರಿಲ್ಲ ಅವು. ಹಾಗಾಗಿ ಅವಕ್ಕೆ ಇಲ್ಲಿ ಬಹಳ ಒಳ್ಳೆ ಒಳ್ಳೆ ಕಬ್ಬಾಗಿರ್ಬೋದು, ಬಾಳೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ಇದ್ದಿದ್ದು. ಎಷ್ಟರ ಮಟ್ಟಿಗೆ ಅಂತಂದರೆ ನಿಮಗೆ ಇವತ್ತು ಕಾಫಿ ಎಸ್ಟೇಟ್ಗಳಲ್ಲಿ ಈ ಬಟ್ಟಿ ಸರಾಯಿ ಮಾಡ್ತಾರೆ ಕೂಲಿ ಕಾರ್ಮಿಕರು ಇಂಥವರೆಲ್ಲ. ಅವರು ಅದರದ್ದು ಬೆಳೆನ ಅಂದರೆ ಬೆಳೆ ಅಂತಂದರೆ ಸರಾಯಿ ಬರೋಕ್ಕಿಂತ ಮುಂಚೆ ಫರ್ಮೆಂಟೇಷನ್ ಆಗೋಕ್ಕೆ ಅದನ್ನು ಕೆಲವು ದಿವಸ ಮಡಕೆಗಳಲ್ಲಿ ಇದನ್ನು ಬೆಲ್ಲ ಅಥವಾ ಇದನ್ನು ಏನೋ ಹಾಕಿ, ಕಾಫಿದು ಇದನ್ನು ಹಾಕಿ ಸ್ವಲ್ಪ ಎಲ್ಲ ಹಾಕಿ ಮಡಕೆಗಳನ್ನು ಹುಗಿದಿಡ್ತಾರೆ. ಅದು ಒಂದು ಹದಿನೈದು ದಿವಸ ಹಾಗೆ ಅದು ಅದೇ ಥರ ಫರ್ಮೆಂಟೇಷನ್ ಆಗಬೇಕು. ಆವಾಗ ಅದರದ್ದು ಸ್ಮೆಲ್ ಬರುತ್ತೆ ಘಾಟ್ ತುಂಬ. ಅದನ್ನು ಕಿಲೋಮೀಟ್ರ್ಗಟ್ಟಲೆ ಹುಡ್ಕೊಂಡು ಬಂದು ಅದನ್ನು ಕುಡಿ ಕುಡಿಯುವ ಅಭ್ಯಾಸ ಮಾಡ್ಕೊಂಡಿದ್ದಾವೆ ಆನೆಗಳು.
ನಿಮಗೆ ಮುಂಚೆ ನಮ್ಮ ಎಸ್ಟೇಟ್ಗಳಲ್ಲಿ ಎಲ್ಲೋ ಹಲಸಿನ ಮರ ಇದ್ದರೆ ಆ ಸೀಸನಲ್ಲಿ ಹಲಸಿನ ಹಣ್ಣಿಗೋಸ್ಕರ ಬರ್ತವೆ ಆನೆಗಳು ಅಂತ ಇದ್ದರು. ಹಲಸಿನಕಾಯಿ ಬೆರ್ಸಿ ಹಾಕೋದೆಲ್ಲ ಎಸ್ಟೇಟ್ಗಳಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಈಗ ಅದಲ್ಲ. ಈ ಆನೆ ಬಂದಿದೆ ಅಂತಂದರೆ ಯಾರೋ ಸರಾಯಿ ಕೊಳೆ ಮಾಡಿಟ್ಟಿದ್ದಾರೆ ಅಂತ ಹೇಳುವ, ಅಂದರೆ ಆ ಅಂಥ ಸರಾಯಿ ಕೊಳೆ ಹುಡ್ಕೊಂಬರೋದು. ಈಗ ಎಷ್ಟರ ಮಟ್ಟಿಗೆ ಈ ಮನುಷ್ಯರ ಅನಾಚಾರ ಶುರುವಾಗಿದೆ ಅಂತಂದರೆ ಅವಕ್ಕೆ ಯಾವ ಕಾರಣಕ್ಕೂ ಅವಕ್ಕೆ ಮಾಂಸಾಹಾರ ಆಗೋದಿಲ್ಲ. ಮಾಂಸಾಹಾರ ತಿನ್ನೋದು ಅದು ಅದು ಸಂಪೂರ್ಣ ಸಸ್ಯಾಹಾರಿ. ಅದು ಈಗೆಲ್ಲ ಬೇರೆ ಏನು ಸಸ್ಯಾಹಾರಿ ಸಸ್ಯಾಹಾರಿಗಳಿರ್ತವೆ, ಅವಕ್ಕೆ ನಮ್ಮ ಮನುಷ್ಯರ ಥರ ಒಂದೊಂದು ಹೊಟ್ಟೆ ಅಲ್ಲ, ಅದು ಐ ಐದು ಕಂಪಾರ್ಟ್ಮೆಂಟ್ ಇರುತ್ತೆ. ಅದು ಈಗ ನಾವು ಈಗ ಒಂದು ದ ಯಾವುದೋ ದನ ಎಮ್ಮೆಗಳಿಗೆ ಅಥವಾ ಎಲ್ಲ ಎಮ್ಮೆ ಏನಿರ್ತವೆ, ಇವಕ್ಕೆ ನೀವು ಮೃದುವಾದ ಅಥವಾ ಪಾಯಸ ಕೊಟ್ಟರೆ, ಒಂದು ಬಕೆಟ್ ಪಾಯಸ ಕೊಟ್ಟಿದ್ರೆ ಪಟ್ ಕೊಟ್ಟು ಏನಾದರೂ ಒಂದು ದನ ಒಂದು ಬಕೆಟ್ ಪಾಯಸ ಕುಡಿದ್ರೆ ಆ ದನ ಮಾರನೇ ದಿವಸ ಸತ್ತೋಗುತ್ತೆ. ಅಂದರೆ ಅದರದ್ದು ಜೀರ್ಣಾಂಗ ವ್ಯವಸ್ಥೆಗೆ ಅದು ಆಗೋದಿಲ್ಲ. ಅದಕ್ಕೆ ಹಾರ್ಡ್ ಆದ ಆಹಾರಗಳು ಅದು ಬೇಕೇ ಬೇಕು. ಈ ಥರ ಆಹಾರಗಳನ್ನೆಲ್ಲ ಕೊಟ್ಟು ಕೆ ಅಲ್ಲೆಲ್ಲೋ ಕೇರಳದಲ್ಲಿ ಯಾವುದೋ ಖಾರದ ತಿಂಡಿಗಳನ್ನು ಕೊಡೋದು ಅಥವಾ ಇನ್ಯಾವುದೋ ಬಿರಿಯಾನಿ ಕೊಡೋದಂತೆ, ಈ ರೀತಿಯ ಅನಾಚಾರಗಳನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.